ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಇದೆ. ಓಕೆ, ನಾವು ಎಲ್ಲಿಗೆ ಹೊಂಟಿದ್ದೀವಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಸೀರೆ ಹೇಗೆ ಕಾಣ್ತಾ ಇದೆ ಹೇಳಿ. ಇದು ಯಾವಾಗ ತೊಗೊಂಡಿದ್ದ ಅಂದರೆ ಮೊನ್ನೆ ತಮ್ಮನ ಎಂಗೇಜ್ಮೆಂಟ್ ಆಯ್ತಲ್ವಾ, ಎಂಗೇಜ್ಮೆಂಟು ಬಟ್ಟೆ ಸಂತೆ ಮಾಡಬೇಕಾದ್ರೆ ಆವಾಗ ನಾನು ತಂಗಿ ತೊಗೊಂಡಂಥ ಸೀರೆಗಳು ನೋಡ್ರಿ, ತಮ್ಮ ಕೊಡಿಸಿರುವಂಥ ಸೀರೆ. ಓಕೆ, ರೆಡಿ ಆಗ್ತಾ ಇದ್ದೀವಿ. ಇದು ನಾವಂತೂ ರೆಡಿ ಆಗಿದ್ವಿ, ಇನ್ನೇನು ಮಗ ರೆಡಿ ಆಗಕತ್ತಾನ, ಶರ್ಟ್ ಹಾಕೊಳಕತ್ತಾನ. ಅಲ್ಲೊಂದು ಕಾಮಿಡಿ ಆಯಿತು.
ಕರೆಕ್ಟ್ ಆರಕ್ಕೆ ನಾವು ಬಸ್ ಸ್ಟ್ಯಾಂಡಿಗೆ ಇರ್ಬೇಕು, ಜಲ್ದಿನೇ ಬರ್ತಾನ ಅವ.
ಆಮೇಲೆ ಹತ್ತು ಹದಿನೈದು ನಿಮಿಷ ಲೇಟನೇ ಆಗಲ್ಲ, ಹತ್ತು ನಿಮಿಷ ಹಂಗೆ ಅಲ್ಲಿ ಹೋಗಿ ಹಂಗೆ ಕುಂದಿರ್ತಿದ್ದೇವಲ್ಲಪ್ಪ.
ಅಯ್ಯೋ, ಆರಕ್ಕೆ ಹೋಗ್ಬಿಡ್ತಾನ ಒಮ್ಮೊಮ್ಮೆ.
ಹ್ಞೂ
ನಮ್ಗೆ ಕಾರಕ್ಕೆ ಬಿಟ್ಬಿಡ್ತದ ಬ್ಯಾಡ.
ಬೆಳಗ್ಗೆ ಬಸ್ ಬರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ ನೋಡಿ. ಜಲ್ದಿ ಜಲ್ದಿ ರೆಡಿ ಆರ್ವೆ, ಜಲ್ದಿ ಆಯ್ತು ನಡ್ರಿ, ನಾ ಆರು ಅನ್ನೋದ್ರಾಗ ಹೊರಗಿರಬೇಕು, ಬಸ್ ಬರುತ್ತಾ ಅಂತ ಹೇಳ್ತಾಯಿದ್ರು ಅಪ್ಪ. ನಾವೆಲ್ಲರೂ ಬಸ್ಸಿಗೆ ಹೊಂಟಿದ್ದೇವೆ ನೋಡ್ರಿ. ಕಾರು ಬೆಂಗ್ಳೂರಿಗೆ ಹೋಗಿತ್ತು, ಹೀಗಾಗಿ ಬಸ್ಸಿಗೆ ಹೊರಟಿದ್ದೀವಿ, ಕಾರ್ ತೊಗೊಂಡೋಗಿಲ್ಲ ನೋಡಿ. ಆರು ಗಂಟೆ ಅನ್ನೋದ್ರ ಮನೆ ಹೊರಗಡೆ ನಿಂತೀವಿ, ಮುಸುಕು ಮುಸುಕು, ಇನ್ನೂ ಪೂರ್ತಿ ಕ್ಲಿಯರ್ ಬೆಳಕು ಬಿದ್ದಿಲ್ಲ ನೋಡಿ ಯಾವ ಥರ ಕಾಣ್ತಾ ಇದೆ. ನಮ್ಮ ಗುಂಡೆ ಅಂದರೆ ಅವನ ಹೆಸರು ಶರತ್, ತಂಗಿ ಮಗ ಅದ್ರಲ್ಲ, ಅವನಿಗೆ ವಿಡಿಯೋ ಮಾಡೋದಕ್ಕೆ ಹಚ್ಚಿದ್ದೆ. ಯತ್ರ ಪತ್ರ ವಿಡಿಯೋ ಮಾಡಿಬಿಟ್ಟಿದ್ದಾನೆ ಸ್ನೇಹಿತರೆ. ಅವನು ಹೆಂಗಂದ್ರೆ ಹಂಗೆ ಹೆಂಗೆ ತಿಳಿತೈತಿ ಹಂಗೆ ಮಾಡಿಬಿಟ್ಟಾನೆ. ಆಮೇಲೆ ನಾವು ಬೇರೆ ಅಲ್ಲಿ ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿ ಹೋದಾಗ ನಾನು ತಂಗಿ ಬಿಜಿ ಆಗಿಬಿಟ್ಟೆವು. ಅವನ ಕೈಯಲ್ಲೇ ಫೋನ್ ಇತ್ತು, ಅವ್ನಿಗೆ ಹೆಂಗೆ ತಿಳಿತೈತೋ ಹಂಗೆ ಮಾಡಿಬಿಟ್ಟಾನ. ದಯವಿಟ್ಟು ಏನೇ ಇದ್ರೂ ಹೊಟ್ಟೆಗೆ ಹಾಕೋರಿ, ಅಂದ್ರೆ ಅಡ್ಜಸ್ಟ್ ಮಾಡ್ಕೋರಿ ಸ್ನೇಹಿತರೆ. ಮಗ ವಿಡಿಯೋ ಮಾಡಿರುವಂಥದ್ದು, ಚಿಕ್ಕ ಮಗ ಅವನು, ಆದರೂ ಪರವಾಗಿಲ್ಲ ವಿಡಿಯೋ ಮಾಡಿದ್ದಾನೆ ಈ ಥರ. ಅವನು ವಿಡಿಯೋ ಹೆಂಗೆ ಮಾಡಿ ಹಾಕ್ಯಾನ ಹಂಗೆ ನಾನು ಎಡಿಟ್ ಮಾಡಿಲ್ಲ ಏನು, ಇದರಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಆ ಕಡೆ ಈ ಕಡೆ ಸೌಂಡ್ಗಳು ಜಾಸ್ತಿ ಇರೋ ಕಾರಣ ವಾಯ್ಸ್ ಕೊಡ್ತಾಯಿದ್ದೀನಿ. ಎಲ್ಲರೂ ರೆಡಿಯಾಗಿ ಹೊರಗೆ ನಿಂತಿದ್ವಿ. ಅಪ್ಪ ಹೋಗಿ ನಿಂತಿದ್ರು ಬಸ್ ಸ್ಟ್ಯಾಂಡಲ್ಲಿ. ಬಸ್ ಸ್ಟ್ಯಾಂಡ್ ಮನೆಯೇ ಬಸ್ ಸ್ಟ್ಯಾಂಡಿಗೆ ಐತಿ ಸ್ನೇಹಿತರೆ. ಆ ಕಡೆ ಹೋಗಿ ನಿಂತಿದ್ರು, ನಾವು ಬಂದು ಹೊರಗಡೆ ನಿಂತಿದ್ವಿ. ಏನಿಲ್ಲ, ಬಸ್ಸಲ್ಲಿ ಮೇನ್ ಇದಕ್ಕೆ ಬಂತು ಅಂದ ತಕ್ಷಣ ನಾವು ಇಲ್ಲಿ ನಿಂತರೆ ಸಾಕು, ಹತ್ತಿ ಬಿಡ್ಬೋದು. ಹಾಗಾಗಿ ಮೇ ಮನೆ ಮುಂದ್ಗಡೆ ಮೇನ್ ರೋಡಿಗೆ ಇದೆ ಮನೆ, highway road, main highway road ಇದೆ. ತುಂಬ ದೊಡ್ಡ ರೋಡು. ಮೊದಲೆಲ್ಲ ಏನು ರೀ ಸಣ್ಣದಿತ್ತು ಇದು ಊರು ಹಳ್ಳಿ, ಇವಾಗ ತುಂಬ ಬದಲಾವಣೆ ಆಗೈತಿ. ಅದ್ರಾಗ ಲಾರಿ, ಟಿಪ್ಪರು, ಬಸ್ಸು, ಬೈಕು ಎಲ್ಲ ತಿರುಗಾಡ್ತಾವು. ಮನೆ ಒಳಗಡೆ ಧೂಳಾನ್ ಧೂಳ ಬ್ಯಾಡದು.
ಕಾಣಲ್ಲ.
ಓಕೆ, ಹೊಂಟಿ ನೋಡ್ರಿ. ಹ್ಞೂ ವಿಡಿಯೋ ಮಾಡ್ಬೇಕಲ್ಲ ಮತ್ತೆ. ಹ್ಞೂ ಅತ್ತಿದ ಇಡ್ತೋಗ್ರಪ್ಪ ಹಂಗೆ. ನಮ್ಮ ಅಜ್ಜಿ ಬಾಂಡೆ ತೊಳಿ,
ಬಂದೈತಿ ಬಂದೈತಿ, ಎಲ್ಲಾರ್ದು ಬರಕತ್ತದ.
ನಮ್ಮ ಅಜ್ಜಿ ಹಂಗೆ ಚಿಕ್ಕ ಅಜ್ಜಿ ಬಾಂಡೆ ತೊಳಿತಾ ಅಂತೇಳಿ.
ನಮ್ಮ ಮಮ್ಮಿ ಅಕ್ಕ ಬಡ ಬಡ ಮುಂದೆ ಬರಕತ್ತಾಳ.
ಬಡ ಬಡ ಮತ್ತೆ ಹಿಂದೆ ಡಿಬ್ಬರದಲ್ಲೇ ಇದು ಹಂಪದ ಹಂಪದ ಬಿದ್ದಿ.
ನಮ್ಮ ಮಾಯಿಗೆ ಅಂಜಿ ನನ್ ಅಂಜಿಕೈತಿ, ನಾನು ಬಿಡ್ತೀನಂತ.
ಹಾ, ಎಟೆಲ್ ಸಣ್ಣ ಗಂಡಿದೆಯಲ್ಲ ಮತ್ತ.
ದೊಡ್ಡ ಗಂಡ ಹತ್ರ ಬೈದ್ ಬಿಡ್ತಿದ್ದ ನಿನಗ.
ನಡಿ ಸಾಕು.
ಸಾಕ.
ಓಕೆ, ಬಸ್ ಬಂತು, ಹತ್ತಿ ಕುಂತೇವು ಬಸ್ಸಲ್ಲಿ. ಇವಾಗ ಬಸ್ಸಲ್ಲಿ ಏನಪ್ಪ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಟೈಮ್ ಕಾಲೇಜ್ ಹುಡುಗರದೇ ಹವಾ ಯಪ್ಪ, ಫುಲ್ ಅವರೇ ಆಗಿಬಿಡ್ತಾರೆ ಕಾಲೇಜ್ ಹುಡುಗರೇ. ಮೂರು ನಾಲ್ಕು ಐದು ಊರಿಂದ ಬಸ್ ತೊಗೊಂಡು ಹೋಗುತ್ತೆ ನೋಡಿ. ಹೀಗಾಗಿ ಕಾಲೇಜ್ ಹುಡುಗರು ನೋಡಿ ಹಿಂದ್ಗಡೆ ಕುಂತಿದ್ದೆವು ಅಪ್ಪ ನಾವು. ಆಮೇಲೆ ಸಿಂದಗಿ ಇಳಿದು ಟಿಫಿನ್ ಮಾಡಿಬಿಟ್ಟು ಮತ್ತೆ ಸಿಂದಗಿಂದ ಬಿಜಾಪುರ ಬಸ್ಸಿಗೆ ಹತ್ತಿದ್ದೀವಿ. ಒಬ್ಬೊಬ್ರು ಒಂದೊಂದು ಕಡೆ ಫುಲ್ಲೆಲ್ಲ ಬಸ್ ಫ್ರೀ ಇತ್ತು, ಒಬ್ಬೊಬ್ರು ಒಂದೊಂದು ಕಡೆ ಕುಂತೆವು. ಬಂದೀವಿ ನೋಡ್ರಿ ಈಗ ಬೀಗರ ಮನೆಗೆ.
ಹಾಯ್ ಹೇಳ್ರಿ ಎಲ್ಲಾರು. ನಮ್ಮ ಹಾಯ್ ಹಂಗೆ ಎಲ್ಲರೂ ಹೇಳೋದು ಹಾಯ್ ಹೇಳ್ರಿ.
ನೋಡ್ರಿ ಅಡ್ಗೆ ಮಾಡಕತ್ತಾರ ಅಂತ ಹೇಳಿ.
ನೋಡ್ರಿ ಇಲ್ಲಿ ಅಡಿಗೆ ಮಾಡಕತ್ತಾರ್ರಿ.
ವಿಡಿಯೋ ತೆಗಿಲಾತ್ತಾರ ನೋಡಲ್ಲಿ, ಹೋಳ್ಗಿ ಮಾಡೋದು ಪವಣೆ. ಅಲ್ಲ ಪವಣೆ, ಮನಗಂಡದಿ ಬಿಡಪ್ಪ ನೀನು.
ನೆನಪು ಮಾಡ್ಕೊಳ್ಳೋ ಅಲ್ಲಿ ಹೋಗಿ ಎಲ್ಲಾರು ಕೂಡಿ ಗುರ್ತ.
ಹಾ ಹಾ ಅಲ್ಲ, ಅವ್ರ ದೊಡ್ಡಮ್ಮ ಯೂಟ್ಯೂಬರ್ ಅದಾರ ಕಾಕು.
ಚಾನಲ್ ಐತ್ರಿ ನಮ್ದು.
ನಾವು ಬಿಜಾಪುರದವ್ರ.
ನೋಡ್ರಿ ಇಲ್ಲಿ
ನಾ ಬಟ್ಟೆ ತೊಳಿತು ಮಾಡ್ತಿ ಏನು ಪವಣೆ?
ನೋಡಿ ಸ್ನೇಹಿತರೆ, ಇಲ್ಲೊಂದು ಅಂಗಡಿ ಐತಿ, ವೀರೇಶ ಅಂಗಡಿ. ನೋಡಿ ಫ್ರೀಜರ್ ನೋಡ್ರಿ. ಇವ್ರಿಬ್ರು ಹೆಂಗ್ ಕುಂತ ಮೊಬೈಲ್ ನೋಡ್ತಾರ ನೋಡ್ರಿ ಸ್ನೇಹಿತರೆ. ಇವ್ರಿಗೆ ಬೈಬೇಕು ನೋಡ್ರಿ, ಮೊಬೈಲ್ ನೋಡ್ತಾರ ನೋಡ್ರಿ ಇವ್ರು, ಚೆನ್ನಾಗಿ ಬೈಬೇಕು ಇವ್ರು. ನೋಡ್ರಿ ಮೊಬೈಲ್ ನೋಡೋದ್ ನೋಡ್ರಿ. ನೋಡ್ರಿ ಇವ್ರು ಹೆಂಗ್ ಮೊಬೈಲ್ ನೋಡ್ತಾರ ನೋಡ್ರಿ ಇಲ್ಲಿ. ನೋಡ್ರಿ ಇವ್ರು ಹೆಂಗ್ ಮೊಬೈಲ್ ನೋಡ್ತಾರ ನೋಡ್ರಿ. ಇಂಥದ್ದೆಲ್ಲ ನೋಡ್ತಾರ, ಕಣ್ಣು ಅಲ್ಲ ಅಂತಂದ್ರಿ ಅವ್ರಿಗೆ. ನೋಡ್ರಿ ದೊಡ್ಡಕ್ಕಿ ದೊಡ್ಡಕ್ಕಿ ನಮ್ಮ ಅಕ್ಕ ನೋಡ್ತಾರ ನೋಡ್ರಿ. ನೋಡ್ರಿ ನಮ್ಮ ಅಕ್ಕ ನೋಡ್ತಾಳ್ರಿ ನೋಡ್ರಿ. ನೋಡ್ರಿ ಇಲ್ಲ ಮಾಮ ಅಮ್ಮ ನಮ್ಮ ದೊಡ್ಡಮ್ಮ ನಮ್ಮ ಮಮ್ಮಿ ಕುಂತಲ್ರಿ ನೋಡ್ರಿ. ಇಲ್ಲಿ ನಮ್ಮ ದೊಡ್ಡಮ್ಮ ಎಲ್ಲರೂ ಕುಂತಾರ್ರಿ ನೋಡ್ರಿ. ನೋಡಿ ಸ್ನೇಹಿತರೆ, ನಮ್ಮ ದೊಡ್ಡಮ್ಮ ಹಂಗ ನೋಡಿ ಹೂವು ಹಾರ ಎಲ್ಲ ತಂದಿದ್ದಾಳೆ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ನೋಡಿ.
ಓಕೆ ಸ್ನೇಹಿತರೆ, ನಾವು ಎಲ್ಲಿಗೆ ಬಂದಿದ್ವಿ ಅಂತ ಈ ವಿಡಿಯೋ ನೋಡಿ ಗೊತ್ತಾಗ್ತಾ ಇರ್ಬೋದು, ಗೆಸ್ ಮಾಡ್ತಾ ಇರ್ಬೋದು ನೀವು ಕೂಡ. ತಮ್ಮಂದು ಎಂಗೇಜ್ಮೆಂಟ್ ಆಗಿತ್ತಲ್ವ, ಎಂಗೇಜ್ಮೆಂಟ್ ವಿಡಿಯೋ ತೊಗೊಳ್ಳೋ ಹಾಗಿಲ್ಲ, ಯಾಕಂದರೆ ಅವ್ರ ಕಂಪ್ನಿ ವತಿಯಿಂದ ನಾವು ಮೀಡ್ಯಾದಲ್ಲಿ ಅವನ್ನ ಎಲ್ಲೂ ತೋರಿಸೋ ಹಾಗಿಲ್ಲ. ಹೀಗಾಗಿ ಎಂಗೇಜ್ಮೆಂಟ್ ವಿಡಿಯೋ ಹಾಕಿಲ್ಲ. ಮುಂದೆ ಪರ್ಮಿಷನ್ ಕೊಟ್ಟರೆ ಅವು ಕೂಡ ಹಾಕ್ತೀವಿ. ಬಂದದ್ದು ಯಾಕಪ್ಪ ಅಂದ್ರೆ ಪಂಚಮಿ ಅಲ್ವಾ, ಶ್ರಾವಣ ತಿಂಗಳಲ್ಲಿ ಉಂಡಿ ಸೀರೆ ಅಂದರೆ ಕೊಬ್ಬರಿ ಸೀರೆ ಅಂತೇಕೆ ಶ್ರೀ ಸೀರೆ ಉಡಿಸಿ ಬರ್ತಾರೆ ರೀ ತಮ್ಮನ ಹೆಂಡತಿಗೆ. ಯಾಕಂದ್ರೆ ಇದು ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆಗಿರ್ತೈತಿ, ಹುಡುಗಿ ಫಿಕ್ಸ್ ಆಗಿರ್ತೈತಲ್ವ, ಇದು ಒಂದು ಶಾಸ್ತ್ರ ಅಂತೇಳಿ ಇರ್ತೈತಿ. ಅದಕ್ಕೆ ಬಂದೀವಿ ನೋಡ್ರಿ ತಮ್ಮನ ಹೆಂಡ್ತಿಗೆ ಸೀರೆ ಉಡ್ಸೋದಕ್ಕೆ ಅಂತೇಳ್ಬಿಟ್ಟು.
ಬಂದು ಅಲ್ಲೆಲ್ಲ ನಾವು ಏನು ಒಂದು ತಿನಿಸು ಅಂದರೆ ಸ್ವೀಟು, ಉಂಡೆ, ಕರ್ಜಿಕಾಯಿ, ಅದು ಇದು ಏನೇನೋ ಒಟ್ಟು ಅಲ್ಲಿ ಹಣ್ಣು ಹೂವು. ಯಾಕಂದ್ರೆ ನಮಗೂ ಇದು ಫಸ್ಟ್, ನಮಗೂ ಗೊತ್ತಿಲ್ಲ ಇದು ಇದು ಹೊಸದು ನಮಗೂ. ಯಾಕಂದರೆ ನಮ್ಗೆ ನನಗಂತೂ ಮನೆಯಲ್ಲೇ ಕೊಟ್ಟಿದ್ದಾರೆ, ತಂಗಿನ ಹೊರಗಡೆ ಕೊಟ್ಟಿದ್ದಾರೆ, ಅವ್ರ ಬೀಗರಂತೂ ಏನೂ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ. ನಮಗಿದು ಒಂಥರ ಹೊಸ ಪದ್ಧತಿ ಅನ್ನಿಸ್ತು. ನಮ್ಗೆ ಎಷ್ಟರ ಮಟ್ಟಿಗೆ ತಿಳಿತೈತಿ ಅಷ್ಟ್ರ ಮಟ್ಟಿಗೆ ತೊಗೊಂಡು ಹೋಗಿದ್ವಿ. ಆಮೇಲೆ ಹುಡುಗಿಗೆ ಸೀರೆ, ಹೂವು, ದಂಡಿ, ಹಣ್ಣು, ಆಮೇಲೆ ಸ್ವೀಟ್ಸು ಇದನ್ನೆಲ್ಲ ತೊಗೊಂಡು ಹೋಗಿದ್ವಿ. ಹೋಗಿಬಿಟ್ಟು ದಂಡಿ ಕಟ್ಟಿ ಸೀರೆ ಉಡಿಸಿ ದಂಡಿ ಕಟ್ಟಿ ಆಮೇಲೆ ಎಡಕ್ಕೆ ಕುಂದ್ರಿಸಿರ್ತೀವಿ. ಆ ಹುಡುಗಿಗೆ ಒಂದು ಸೀರೆ, ದಂಡಿ, ಎಲ್ರಿಗೂ ಹೂವು. ನೋಡಿ ಈಕೆ ನನ್ನ ಮಗಳು ಎಲ್ರಿಗೂ ಹೂವು ಕೊಡ್ತಾಯಿದ್ದೆ, ಇಷ್ಟು ಇಷ್ಟು ಕಟ್ ಮಾಡಿ ಇಟ್ಟಿದ್ದೆ ನಾನು. ಎಲ್ಲರೂ ಕೂಡಿ ಸೇ ಇದನ್ನು ಮಾಡಿ ಅದೊಂಥರ ಫಂಕ್ಷನ್ ಥರ ಮಾಡೋದು. ಹಿಂಗೆ ನೋಡಿರಿ, ಒಂದು ಒಂದು ಮಾಡ್ಕೊತ ಹೋಗೋದು, ಒಂದು ಒಂದು ತಿಳ್ಕೊತ ಹೋಗೋದು ನಮಗೂ. ಯಾಕಂದರೆ ಇದು ಇವಾಗ ಅಮ್ಮನಿಗೂ ಕೂಡ ಎಲ್ಲ ಒಳಗೊಳಗೆ ಆಗ್ಯಾವ ನಮಗೂ ಕೂಡ. ಹೀಗಾಗಿ ಸಂಬಂಧಗಳು ಒಳಗಾಗಿರೋದ್ರಿಂದ ಅಷ್ಟೊಂದು ಗೊತ್ತಿಲ್ಲ. ನಾವು ಕೂಡ ಇವಾಗ ಇವಾಗ ತಿಳ್ಕೊತಿದ್ವಿ. ಅಂದ್ರೇನು ನಾವು ಈಚೆ ಅದೀವಿ, ನಾವು ಎಲ್ಲ ಕಡೆ ನಾಲ್ಕು ಕಡೆ ಹೋಗೀವಿ ಬಂದೀವಿ, ಏನು ಅನ್ನೋದು ಗೊತ್ತು. ಅಂದರೆ ಅಮ್ಮನಿಗೆ ಗೊತ್ತಿಲ್ಲ. ಯಾಕಂದರೆ ನನಗೂ ಒಳಗೆ ಕೊಟ್ಟರೆ ಅವರು ಒಳಗಿನವರೇ, ತಂಗಿಗೊಂದು ಹೊರಗಿನ ಕೊಟ್ಟರೆ ಅವ್ರು ಬೀಗರಂತ ಅಷ್ಟೊಂದು ಮಾಡೋರು ಮಾಡ್ರಲ್ಲ, ಅಷ್ಟೊಂದು ಗೊತ್ತೂ ಇಲ್ಲ. ಹೀಗಾಗಿ ಇವಾಗ ನಾವೆಲ್ಲನೂ ಹೊಸದು ಕಲಿತಾ ಇದ್ದೀವಿ ನಮ್ಮ ಅಮ್ಮನ ಪ್ರಕಾರ. ಈ ಥರ ನೋಡಿರಿ ಎಲ್ರಿಗೂ ಇದನ್ನು ಮಾಡಿ ಹುಡು ನಾವೇನು ಒಯ್ದಿದ್ದು ಸ್ವಲ್ಪ ಸ್ವೀಟು ಹುಡುಗಿ ಬಾಯಲ್ಲಿ ಹಾಕಿ ಕಳಸ ಬೆಳಗಿ ಒಂಥರ ಚಂದ ಐತ್ರಿ, ಖುಷಿ ಐತಿ ಎಲ್ಲನೂ. ಭಾಳ ಚಂದಾಗ ಮಾಡಿ ವಾಪಸ್ ಊರಿಗೆ ಬರೋದು. ಇನ್ನು ಹೀಗೆ ವಿಡಿಯೋ ನೋಡಿ ನಿಮ್ಮ ಕಡೆ ಹೆಂಗೆ ಹೆಂಗೆ ಪದ್ಧತಿ ಐತಿ ಅನ್ನೋದು ಹೇಳ್ರಿ. ಹೇಳಿದ್ರೆ ನಮಗೂ ಸ್ವಲ್ಪ ಗೊತ್ತಾಗುತ್ತೆ. ಹಿಂಗೆ ಅವರು ಕೂಡ ಹಂಗೆ ಸ್ನೇಹಿತರೆ, ಅವ್ರ ಮನೆಯಲ್ಲೂ ಕೂಡ ಮೂರು ತಲೆಮಾರು ಅಂದರೆ ಒಳಗೊಳಗೆ ಸಂಬಂಧಗಳಾಗಿದ್ದವು. ಅವರು ಈ ಹುಡುಗಿನ ನಮ್ಮನೆಗೆ ಕೊಟ್ಟಿರೋದೇ ಫಸ್ಟ್ ಹೊರಗಿನ ಸಂಬಂಧ ಇದು
ಅಂಜಿಗೆಲ್ಲ ಹಾಕ್ತಾಳ.
ತಾಯಿಗೆ ಹಚ್ಕೋಬೇಡ ಅಂಗಿ.
ಅವರಿಗೆ. ನಮಗೂ ಕೂಡ ಈಗ ನಮ್ಮ ತಮ್ಮನಿಗೆ ಹೆಣ್ಣು ತೆಗೆದಿರೋದು ಹೊರಗಿನ ಸಂಬಂಧ. ಹೀಗಾಗಿ ನಾವು ಕೂಡ ಹೊಸ ತಿಳ್ಕೊಳ್ಳೋದು, ಅವರು ಕೂಡ ಹೊಸ ತಿಳ್ಕೊಳ್ಳೋದು. ಅಂದರೆ ಅವರಿಗೆಲ್ಲ ಗೊತ್ತು, ಅವ್ರದ್ದೆಲ್ಲ ದೊಡ್ಡ ಫ್ಯಾಮ್ಲಿ ಆ ಕಡೆ ಈ ಕಡೆ ಎಲ್ಲ ಗೊತ್ತು ಅವರಿಗೆ. ಹೀಗಾಗಿ ನಮಗೆ ನೋಡಿರಿ ಎಲ್ಲ ಹೊಸತು, ಇದೆಲ್ಲ ಹೊಸದು.
ಹ್ಮ್ ಬಾಯ್ ಹೋರಿ ಮಾಡ್ರಿ.
ಅವ್ರ ಫ್ಯಾಮ್ಲಿ ಕೂಡ ತುಂಬ ದೊಡ್ಡದಿದೆ, ಅವ್ರ ರಿಲೇಷನ್ಸ್ ಎಲ್ಲ ಮಕ್ಕಳು ಜನ ಅದಾರ. ಮುಂದಿನ ವಿಡಿಯೋಗಳಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ. ಈ ಸದ್ಯಕ್ಕೆ ಯಾರನ್ನೂ ಪರಿಚಯ ಮಾಡಿಸಲ್ಲ, ಇಷ್ಟೇ ನಾವು ಏನು ಮಾಡಿದ್ವಿ ಫಂಕ್ಷನ್ ಅನ್ನೋದಕ್ಕಾಗಿ ಅಷ್ಟೇ ವಿಡಿಯೋ ತೊಗೊತಾ ಇದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಅವ್ರ ಅಪ್ಪ ಅಮ್ಮ ಅಕ್ಕ ತಂಗಿ ಬಂಧು ಬಳಗ ಎಲ್ಲರನ್ನೂ ವಿಡಿಯೋದಲ್ಲಿ ತೊಗೊತೀನಿ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ. ಈ ಥರ ಆಯ್ತು ನೋಡಿರಿ. ಒಟ್ಟಿನಲ್ಲಿ ಖುಷಿಯಿಂದ ಎಲ್ಲರೂ ಖುಷಿಯಾಗಿರಬೇಕು, ಅದೊಂದೇ ನನ್ನ ಭಾವನೆ.
ದೀಪ ಒಂದ್ ಸ್ವಲ್ಪ ಹಿಂಸು. ಅದು ಎಣ್ಣೆ ಭಾಳ ಆಗ್ಯದ, ಸರಿಲ್ಲ.
ಅದ ನೋಡಕ್ಕ
ಇರ್ಲ.
ನೀ ಬಿಡು ದೊಡ.
ಇಲ್ಲ, ಬೆಳಂತ ಬೆಳ ಮಾದೇವಿ ಮುಂದಕ್ಕೆ ಹಾಕ್ಬೇಕವಿ ತುದಿ ಚೇರೆಲ್ಲ.
ಹ್ಮ್ ಕಾಲ್ ಕೆಳಗಡೆ ಸೋನು.
ಕಲಸ್ರಿ.
ಹಾ, ಸ್ಟೂಲ್ ಮ್ಯಾಗ ಗಾವ ಆಗಿಲ್ಲಕಿ.
ಈ ಕಡೆ ನೋಡ್ರಿ ಹಂಗ.
ಈ ಕಡೆ ನೋಡು.
ಮನೆ ಈ ಕಡೆ ನೋಡ ಹಂಗೆ. ತಲೆ ಕಡಿ ತಲೆ ಕಡಿ ತಲೆ ಕಡಿ.
ಏ ಸೀದಾ ನೋಡು ವೈಷ್ಣವಿ, ಆ ಕಡೆ ಸೀದಾ. ಹಾ ಸೀದಾ ಕಾಲು ಹತ್ತಿ ಮಾಡಿ ಹಿಂಗೆ.
ಕಾಲ ಹತ್ತಿ ಚಂದ ಕುಂಡ್ರಿ.
ಹಾ ಕರೆಕ್ಟ್. ಆ ಕಡೆ ನೋಡು. ಮ್ಯಾಗ ಮಕ್ಕೊಂಡದ ಹುಡುಗಿ ಹತ್ತಾರ
ಹಂಗಾರ ಕೊಂಡ್ರೆ ಹತ್ತು ಎದ್ದು ಬಿಡ್ತಾಳ.
ಹ್ಮ್
ನೋಡು ವಿಡಿಯೋದಾಗ.
ಹ್ಮ್
ಹಾ ಅಡಿಗೆ ಬೆಳ್ತಾನೆ ಎದ್ದು ಅಡಿಗೆ ಮಾಡ್ಯಾಳ, ಸೊಸಿ ಮಕ್ಕೊಂಡ ಅಂತ ಹೇಳ್ತೇವೆ ನಾವು.
ತಂಗಿ ನೀ ಹ್ಯಾಂಗ ಅನ್ನೋರ ಸುಮ್ಮ.
ನಾವು ಅನೋರಿ
ಅಲ್ಲ,
ಬರ್ರಿ ನೀವು.
ಸ್ವಸ್ತ್ಯಾರ.
ಅವ್ರ ಅಜ್ಜಿ ಇರ್ತಾರೆ.
ಅಲ್ಲ, ಸ್ವಸ್ತ್ಯಾಗ ನಾವು ಅನೋರಿ.
ಆಕೆಗೆ ಏನ್ರ ಮಾಡ್ರಿ ಎದುರು ಆಗ್ತೈತಿ ಮೇತ್ರ, ಏನು ಮಾಡ್ಬೇಡ ಅಂತ ಹೇಳ್ತಾರ ಅವ್ರ ಅಜ್ಜಿಯವ್ರು. ಆಕೆಗೆ ಹಂಗ ಬಿಡು, ಹೆಂಗದ ಹಂಗೆ ಇರ್ಲಿಕ್ಕೆ ಅಂತ ಹೇಳ್ತಾರ ಅವ್ರು. ಅವ್ವ ಅವ್ವ ಚೋಂಗ. ಸಂಗೀತ ಕರ್ಕೊಂಬರ್ಬೇಕಿಲ್ರಿ ಹಾಕೋರ.
ಆಕಿ ಇನ್ನ ಮಾಡಾಕತ್ತಾರ ಕೆಲ್ಸ.
ಹೌದು, ಇವತ್ತು ಶುಕ್ರವಾರ ಪೂಜೆ.
ಈಗ ಶುಕ್ರವಾರ ಪೂಜೆ ಅದು.
ಹೌದೌದು.
ಅವರು ಇರುದನ ನಿಮಗೆ ಆಸರ ಹೋಗೋಣ ಅವಾಗ ಗೊತ್ತಾಕತಿ.
ಹೌನ್ರಿ, ಅವ್ರ ಹೋಗಿಂದ ಹೈರಾಣಿ.
ಈಗ ಒಬ್ಬ ಆದ್ಲು ನಮ್ಮ ಈಕೆ ವಿಷಯ ಜೋಡಿನ ಮರಳದು ಅವತ್ತದಿದ್ದು ಆಕಿ.
ಹಾಂ
ಹಾಂ, ಅವತ್ತೆ.
ಹ್ಞೂ.
ನನ್ನ ಗುಲ್ಬಾಯರ್ ಯಾರು ಬಂದಿಲ್ಲ ಮತ್ತೆ ಕೊಂಡಿ ಹಾಕಿದ್ರು ತಾಳ ಹೋಗ್ಯಾರ ತಗೊಂಡು ಹೇಳಿಲ್ಲ.
ಯಾರ ಹೇಳಿಲ್ಲ ಆಕೆ, ಸುಮ್ಮನೆ ಇಷ್ಟ ಮಂದಿ.
ಕೊಂಡಿ ಹಾಕಿದ್ರ ಎಲ್ಲಿ ಈ ಕಡೆ ಬಂದಾರ ನಂದೆ ನಾನು.
ಶುಕ್ರವಾರ ಮಂಗಳವಾರ.
ಅಂಟ್ರಿ ಮಾಡಿ ಮಾಡ್ಬರ್ರಿ ಹೋಗ್ರಿ.
ಮಾಡ್ತೀನಿ.
ನೀನು ಹೋಗ್ ಮೈತ್ರ.
ಅಯ್ಯ, ಹೋತೀನಿ ಹೋತೀನಿ.
ಏ ಮೈತ್ರ, ನೀನು.
ಅಯ್ಯೋ, ನೀನು ಬಾ ಮತ್ತೆ.
ಯೂಟ್ಯೂಬ್ ನೋಡ್ತಾರ.
ನೀ ಇಲ್ಲಿ ಬಾ ವಯಸ್ಸು.
ಕಣ್ಣಿಗೆಲ್ಲ. ಹ್ಞೂ
ಅದ ಹೂ ಬಿಡಾತೈತಲ್ರಿ, ಅದಕ್ಕೆ ಕರ್ಗ್ಯದ ಅದ.
ಯೂಟ್ಯೂಬ್ ನೋಡು, ಯೂಟ್ಯೂಬ್ ಯೂಟ್ಯೂಬ್
ಯೂಟ್ಯೂಬ್ ಹಾಕಿ.
ವೈಷ್ಣವ್ ತಗೊಂಡ್ಕೊಂಡ್ರಿ ನೀ.
ಯೂಟ್ಯೂಬ್ ಯೂಟ್ಯೂಬ್ದಾಗ ನೋಡ್ರಿ ನಾನು ನಿಂದು.
ಏನು ಶೇರ್ ಮಾಡಿ?
ಹಾಂ, ನೋಡಿ.
ಲೇ, ಮಾಡ್ಬಾರ್ದಂಗ. ಏನು ಶೇರ್ ಮಾಡಿ?
ಏನು ಮಾಡಿಲ್ಲ, ರೀಲ್ಸ್ ಮಾಡಿ ಬಿಟ್ಟಿನಿ.
ಹ್ಞೂ ನೀನಾ ಅಪ್ಲೋಡ್ ಮಾಡಿ ಈಗ ದನ ಕಾಯೋನೆ ಒಯ್ದು.
ಹ್ಞೂ ಹ್ಞೂ ರೀಲ್ಸ್.
ಹ್ಞೂ. ಅಯ್ಯ, ಮಾನೆ ಭಾಳ ಶುಗರ್ ತ್ರಾಸ ಆಯ್ತು.
ಹಿಂಗಾಗಿ ಅದು ವಾ ನೀವು ಒಳ್ಳೆ ಒಳ್ಳೆ ಕುಕ್ಮ ಹಚ್ಬೇಡ್ರಿ, ಸುಮ್ ಬಿಡ್ರಿ, ಸುಮ್ ಕೈ ಮುಗಿದ್ ಬಿಡ್ರಿ ಅಲ್ಲೇ.
ಹ್ಞೂ, ನೀ ಹಚ್ಬೇಡ. ಹಾಂ,
ನೋಡ್ರಿ ಹಂಗೆ. ಆಯ್ತು ಬಿಡು.
ಕೈಯ ಬಳಿ ಹಾಕೋಬೇಕಿಲ್ಲ.
ಏ ಹಾಕೊಂಡು ಒಂದೇನೆ.
ಬರ್ರಿ ಅವ.
ಯಪ್ಪ ಇಲ್ಲಿ ನೆಗಡಿ ಕಫ ಇಲ್ಲ ಇಲ್ಲ ತಗೋರು ದವಾಖಾನಿಗೆ ತೋರ್ಸ.
ಅವ್ವ ಶಿಲ್ಪಾನ್ ಮಗ ಕಪ ನೆಗಡಿ ಎಲ್ಲ ಏಕಟ್ಟಾಗ್ಯದ ಹುಡುಗ. ಸ್ವೈ ಸ್ವೈ ಶಿಲ್ಪಾನ್ ಮಗ ಒಟ್ಟ ಅಳುವುದು ಅಳುವುದು ಅಳುವುದು.
ಯಾರು? ಅಯ್ಯೋ, ಅವ್ನೇನು ಮೊಮ್ಮಗ ಹೋಗ್ಯಾರ.
ಮಾರೇ ಮಾರಿರ್ತಾನವ.
ಆರಾಮಿತ್ತು ಹುಡುಗ, ಮಾರೇ ಮಾರಿ ಇಟ್ಟು ಹೋಗಿ.
ಒಬ್ರದೊಬ್ರಿಗೆ ಬಂದು ಬಿಡ್ತು.
ಹಾ.
ಈ ಥರ ಇತ್ತು ನೋಡಿ. ಸೀರೆ ಉಡಿಸಿ, ಹೂವು ಹಣ್ಣು ಮುಡಿಸಿ, ಆಮೇಲೆ ಎಲ್ಲರೂ ಸೆಲ್ಫಿ ತಕ್ಕೊಂಡು ನೋಡಿರಿ ಯಾವ ಥರ ಕುಂಕುಮ ಹಚ್ಬಿಟ್ಟಾರೆ ನೋಡಿರಿ ನನ್ನ ಹಣೆಗೆ. ಯಪ್ಪ, ಇಷ್ಟಾಗಲ್ಲ ಕುಂಕುಮ ನಾನು ನೋಡಿಕೊಂಡೇ ಇಲ್ಲ. ಆಮೇಲೆ ಗೊತ್ತಾಯಿತು. ಇಷ್ಟೆಲ್ಲ ವಿಡಿಯೋ ತೊಗೊತೀನಿ ಅಂದ್ರೆ ನಾನು ಕುಂಕುಮನೇ ನೋಡ್ಕೊಂಡಿಲ್ಲ ನೋಡಿರಿ. ಆಮೇಲೆ ಅಯ್ಯೋ ಎಷ್ಟಾಗಲ್ಲ ಕುಂಕುಮ ಹಚ್ಚಾರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೆಲ್ಲ ಸರಿ ಮಾಡಿಕೊಂಡೆ ನೋಡಿರಿ. ಈ ಥರ ಇತ್ತು. ಮುಂದೆ ವಿಡಿಯೋ ಬರ್ತಾ ಇದೆ ನೋಡಿ. ಇನ್ನೂ ಇದು ಒಂದನೇ ಭಾಗ ಆದರೆ ಎರಡನೇ ಭಾಗ ಇನ್ನೂ ಫುಲ್ ಇಂಟ್ರೆಸ್ಟಿಂಗ್. ಅಕ್ಕನಿಗೆ ಕೊಬ್ಬರಿ ಕುಬ್ಸ ತೊಗೊಂಡು ಹೋಗಿದ್ವಲ್ವ, ಹುಡುಗಿಗೆ ಸೀರೆ ತೊಗೊಂಡೋದ್ವಿ. ಅಂದರೆ ಅವ್ರು ನನಗೆ ಅಕ್ಕ ಅಲ್ವಾ, ಇವಾಗ ತಮ್ಮನ ಹೆಂಡತಿ ಅಂದ್ಬಳಕ ನನಗೆ ಮಗಳಲ್ವಾ. ನಾನು ನಿಜವಾಗ್ಲೂ ಅಂದ್ಕೊಂಡಿದ್ದೇನೆಂದರೆ ನನ್ನ ದೊಡ್ಡ ಮಗಳು, ನನಗೆ ಹೆಣ್ಮಕ್ಳು ಇಲ್ಲ, ಅವಳೇ ನನ್ನ ದೊಡ್ಡ ಮಗಳು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನೋಡಿರಿ ನಾನು. ಹೀಗಾಗಿ ಅಕ್ಕನಿಗೆ ಕೊಬ್ಬರಿ ಕುಬ್ಸ ಅಲ್ವಾ, ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ತಂದದ್ದೆಲ್ಲ ಅಕ್ಕನಿಗೆ ಕೊಡ್ತಾಯಿದ್ವಿ. ತಂಗಿ ವಿಡಿಯೋ ಮಾಡಂದರೆ ಇಷ್ಟೊಂದು ಗೊತ್ತೇ ಆಗಿಲ್ಲ ತಂಗಿಗೆ, ಅಲ್ಲೆಲ್ಲ ಮಾತಾಡ್ತಾಯಿದ್ರು, ಮಾತಿನಲ್ಲಿ ಬಿದ್ದುಬಿಟ್ಲು. ಹೀಗಾಗಿ ಸರಿಯಾಗಿ ವಿಡಿಯೋ ಮಾಡೋದಕ್ಕೆ ಬರಲಿಲ್ಲ. ಇವಾಗ ನೋಡಿರಿ ಇಷ್ಟು ಎಲ್ಲ ಆಯಿತು. ತಗೋರಿ ಫೋಟೋ ತಗೋರಿ ಫೋಟೋ ತಗೋರಿ ಅಂತ ಇದ್ದೀನಿ ನಮ್ಮ ತಂಗಿಗೆ ನಾನು. ಅವಳು ಮಾತಿನಲ್ಲಿ ಕುಂತ್ಬಿಟ್ರು, ಯಾರೋ ಮಾತಾಡಿಸ್ತಾಯಿದ್ರು, ಅವ್ರ ಜೊತೆ ಮಾತು ಹೇಳ್ತಾನೆ ಇದ್ಲು ನೋಡಿರಿ. ಹುಡುಗಿ ತಾಯಿ ನಮ್ಮಕ್ಕ, ಅಕ್ಕ ಅಂತ ಹೇಳ್ಕೊತೀನಿ. ಯಪ್ಪ ನೋಡಿರಿ ಕುಂಕುಮ ಎಷ್ಟಾಗಲ ಹಚ್ಬಿಟ್ಟಾರೆ ನೋಡಿರಿ. ಓಕೆ ಸ್ನೇಹಿತರೆ, ಮುಂದೆ ಇನ್ನೂ ವಿಡಿಯೋ ಬರುತ್ತೆ, ಊಟದ ವಿಡಿಯೋ. ಫುಲ್ ಜಬರ್ದಸ್ತಾಗಿ ಊಟ ಅಡುಗೆ ಮಾಡಿದರು, ಮಸ್ತಾಗಿ ಬಾರಿಸಿದ್ವಿ, ಊಟ ಭಾರಿ ಇತ್ತು. ಮುಂದೆ ಬರುತ್ತೆ ಆ ವಿಡಿಯೋ ಕೂಡ, ಏನು ಮಾಡಿದ್ರು ಏನಿಲ್ಲ ಎತ್ತ ಹೆಂಗ ಅಂತ ಹೇಳ್ಬಿಟ್ಟು. Thanks for watching, bye bye ಸ್ನೇಹಿತರೆ.
ಹೌದು, ಮಾದೇವಿ ಮಾದೇವಿ ಅನ್ನಕತ್ತೇನೆ ನಮ್ಮ ಕಾನು.
ನೋಡ್ಲ, ಏನ್ ತೊಗೊಂಬಂದಿ ಪಪ್ಪೆ?
ಅವರು ಅವ್ರಿಗೆ ತಾಟ ಹಚ್ಚಿರ.
ಹಾ, ಇಲ್ಲ.
ಹಾಲ ಹಾಲು ತಂದು ಕೊಡ್ಬರ್ತೇವೆ ಮನ್ಸು.
ಹುಡುಗರು ಒಳಗೆ ಒಂದ್ ಎರಡು ಗಿರಾಕಿ ಇರ್ತಾವ, ಯಾವಾಗಲೇ ಸಂಜೆ ತನಕ ಇರ್ತಾವ ಅವ್ರ ಜೋಡಿ.
ಹಾ,
ಸಾಕು ಬಿಡ್ರಿ.
ಬಿಸಿದಿತ್ತು ಅದಕ್ಕೆ ತಾಯಿ ತಕೊಂಡ್ ಬಂದೇನ್ರಿ ನಾ.
ಹೋಳಿಗೆ ತಂದ ಇದನ್ನ ಎಲ್ಲಾರು ಕೇಳ್ಕೇಳಿ ಹೋಳಿಗೆ ಅದು ನೀಡ್ರಿ.
ಏ ಬನ್ನಿ ಹೇಳತ್ತನ.
ಕಾಕಾರಿಗೆ ಹೋಳಿಗೆ ರೀ. ಒಂದೊಂದು ಅರ್ಧ ತೋರಿ.
ಅಲ್ಲಿ ಅಂದ್ರೆ ಅವರು
ಅಕ್ಕ, ಮಾಮಾಗ ಏನ್?
ಮಾಮ ಚಪಾತಿ ಹೋತಾನ.
ಅರ್ಧ.
ಹಾಂ, ಒಂದೇ ಚಪಾತಿ. ಏಯ್ ವೈಷ್ಣವಿ, ಮೊಸರು ತೊಂಬ. ತಂದೆ ಅಲ್ಲಿ ಮಾದೇವ್ ಅದ ಹೇಳು. ಮಾದೇವ್.
ಹೋಳಿಗೆ ತಗೋ. ಏ, ಸಾಕು ಸಾಕಣ.
ನಂದು ತೆಗಿಲಾತೀವಿ.
ಹೋಳಿಗೆ ಒಂದು ಮ್ಯಾಗ ನೀಡು.
ನೀನು ಕುಂಡ್ರಲ್ಲ, ಹಿಂದಾಡ್ ತೆಗಿಲಕತ್ತಿ.
ಆಮೇಲೆ ತ- ಈಗ ಆಮೇಲೆ ನೋಡ್ತೀನಿ ತಗೋ.
ಹ್ಮ್ ಆಮೇಲೆ.
ಅದ ಹೇಳಕತ್ತೀನಿ, ಮನ್ಯಾಗ ಏನೈತೆ ಅನ್ನೋದು ಗೊತ್ತಿರ್ಬೇಕಿಲ್ಲ.
ಓಕೆ ಸ್ನೇಹಿತರೆ ನೋಡ್ರಿ, ಹಿರಿತಲೆ ಇವರು ತಾಯಿ, ಇವ್ರ ಮಗಳು, ಮತ್ತೆ ಇವ್ರ ಮಗಳು ಇವರು. ಹಾಂ, ಮೂರು ತಲೆ ನೋಡ್ರಿ.
ಇಲ್ಲ, ನಾಲ್ಕು, ಐದು, ಐದು ತಲಿ.
ಹೌದ್ರಾ?
ಐದು ನಮ್ದು.
ಹಾ, ಅಲ್ಲಿಂದಾನೆ ಬೆಳ್ಕೊತ ಬಂದೈತಿ ನೋಡ್ರಿ.
ಹಾ ಹಾ.
ಅವ್ರ ತಮ್ಮಗೆ ಅವ್ರ ಮಗಳು ಕೊಡೋದು, ಇವ್ರ ತಮ್ಮಗೆ ಇವ್ರ ಮಗಳು ಕೊಡೋದು, ಹಿಂಗೆ ನಡ್ದೈತಿ ನೋಡ್ರಿ. ಹಿರಿಯ ಮನುಷ್ಯರು ಇರ್ಬೇಕು ಮನ್ಯಾಗ ಅನ್ನೋದು ಇದಕ್ಕೆ ನೋಡ್ರಿ.
ಮಾಡ್ರಿ, ಊಟ ಮಾಡ್ರಿ. ಇಷ್ಟೊತ್ತಾನ ಅಡ್ಗೆ ಮಾಡ್ಯಾರ, ಮಾಡಿ ಸೊಕಾಸ್ ಊಟ ಮಾಡ್ರಿ.
ನಮ್ಮಮ್ಮ ಹೋಳಿಗೆ ಮಾಡ್ಯಾಳ, ನಾವೆಲ್ಲ ಪಲ್ಯ ತರ್ಕೊಂಡು ನಾ ಮಾಡೀನಿ.
ಹಾಂ ಹಾಂ
ಎಲ್ಲ ಇಲ್ಲ ನಮ್ಮ ಅಜ್ಜಿ ಮಾಡ್ತಿದ್ಲು, ನಾವಿಬ್ಬರನ್ನು ಬಿಡಿಸಿ ನಮ್ಮ ಅಜ್ಜಿ ಮಾಡ್ತಿದ್ಲು.
ಹ್ಞೂ ಮಾಡ್ತಿರಲ್ರಿ, ಇನ್ನೂ ಮಾಡ್ತಿರಲ್ಲ ಒಬ್ಬ.
ಅಯ್ಯ ನಮ್ಮವ್ವ ಎಲ್ಲ ಮಾಡ್ತಾಳ.
ಹ್ಞೂ
ಎಲ್ಲ ನಮ್ಮ ಅಜ್ಜಿನೇ ಮಾಡ್ತಿದ್ರು.
ನಾನೇ ಮತ್ತೆ ಇಲ್ಲಿ ಬಂದು ಸುಮ್ಮನೆ ದಗ್ದ ಮಾಡ್ಕೊತ ಕುಂದಿರ್ತಾಳೆ, ಮತ್ತೆ ಮಾಡೋದು ಅಂತಂದೆ.
ಹ್ಮ್ ಏನಕ್ಕ
ಹ್ಞೂ ಹ್ಞೂ ಕೊಡಲ್ ಕೊಡಲ್ರಿ.
ಸುಮ್ ಕುಂಡ್ರಂಗಿಲ್ಲ ಒಟ್ಟ.
ನೀನೇ
ನೀ ಹೋಳಿಗೆ ಉಂಬರಿ ಬಾ ನೀ.
ನಮ್ಮ
ನಮ್ಮ ಅಣ್ಣವ್ರು ಗಟ್ಟಿ ನೋಡಿ, ಹಿಂಗಿದ್ರೆ ಕಾಲು ಬಿಳಿಸ್ಕೋತಾರ.
ಈಟಿರ್ಲಕ್ಕ ಈಗ ಬೀಳಿಸ್ಕೊತೀನಿ ಬಂದಾರ, ಬಿದ್ದದೆ ಬೀಳೋದೆ ನಮ್ಮ ಮಕ್ಳ ಕಾಲು. ಹ್ಞೂ ಆದ್ರೆ ನೀನ ಬೀಳು, ನೀನ ಬೀಳು, ಆಕೆಪಿ ಭಾಳ ಅದ ಕಾಲು ಬೀಳಿಸ್ಕೊಳ್ಳೋದಿನ.
ಅಕಸ್ಮಾತ್ ನಮ್ಮ ಹುಡುಗರಾಗಿತ್ತಂದ್ರ ಕಾಲು ಮುತ್ರಿ ಹುಚ್ಚು ಬಂದ.
ಅಯ್ಯೋ, ಒಂದ್ ಸ್ವಲ್ಪ ನೀರು ಕೊಡಮ್ಮ.
ಸಮಾಧಾನ ಅದಾರ ನಮ್ಮ ಹೆಣ್ಮಕ್ಳು, ಅದಕ್ಕೆ ಮುರ್ದದಿತ್ತು ನಮ್ಮ ಬೆರಕಿಗೆ.
ಹ್ಞೂ ಮಾಡ್ತೀರಪ್ಪ ನೀವು,
ಇವು ಹೆಂಗ ಇವು?
ನಿಮಗೆ ಬಗ್ಗಿಸ್ಕೊತಾರ.
ಮುಂಜಾನೆ ಒಂದು ಗುಂಡಿ ಅಂತ
ಹ್ಮ್.
ಫೋಟೋ ನೋಡಿ ಇಟ್ಟಿವಿ ಮ್ಯಾಗ.
ನೀ ನೋಡಿಲ್ಲ ಅಮ್ಮಿ?
ಹಾ,
ಅಲ್ಲಿ ಅದಾರ ಅಮ್ಮನ ಕಡೆ
ಇಲ್ಲೇ ಅದಾವ ನೋಡ್ ಬಾ, ಇಲ್ಲೇ ಅದಾವ.
ಅಕ್ಕಿ ತೋರ್ಸ್ಬೇಕಲ್ಲ ನೀವು.
ಸಕಸ್ ತಗೊಂಡು
ಎಲ್ಲಿದ್ದಳು ಇಷ್ಟೊತ್ತನ? ಎಲ್ಲಿದ್ದೀನಿ ನೋಡಿ ಅಲ್ಲ ಮತ್ತ.
ಚಿನ್ನಿನ ಅಕ್ಕಿನ.
ಹೌದಾ, ಗುಂಡೆ ಐತ್ ನಾನು ಇಲ್ಲೇ.
ಹ್ಮ್.
ಅದ ಸಕಸ್ ಮಾಡಿ ಬಡ್ಸಿ ಹೋಗ್ತಾರೆ, ಕೂತ್ಕೊಂಡು ನೋಡು.
ಸಾವಕಾಶ ಕೊಡು, ಕುಂತ್ಕೊಂಡು ನೋಡು ಒಂದ್ ಕಡೆ.
ಯವ್ವ
ಅಲ್ಲಿ ಅನ್ನ ಚೆಲ್ಲರ್ ಪುಟ್ಟಿ ಕಾಲಾಗ ಅನ್ನ ಚೆಲ್ಲ ತುಳಿಬಾರ್ದು. ಈ ಕಡೆ ಕೂತ್ಕೊ, ಹಾ ಅಲ್ಲಿ ಕೂತ್ಕೊ.
ಓಕೆ ಸ್ನೇಹಿತರೆ, ಬಂದ ಕೆಲಸ ಎಲ್ಲ ಮುಗೀತು. ಇನ್ನು ಊರಿಗೆ ತಯಾರಾಗಿದ್ದೀವಿ. ಅಕ್ಕನ ಜೊತೆ ಒಂದು ಸೆಲ್ಫಿ ತಗೋಬೇಕಂತೇಳಿ ಮೊಬೈಲ್ ತಗೊಂಡೆ. ಹೋಗೋಣ ಇನ್ನು ಊರಿಗೆ.
ಹೋಗಿ ಬರ್ರಿ.
ಬರೋಣ.
ಹಾ.
ಓಕೆ ಸ್ನೇಹಿತರೆ, ಎಲ್ಲರೂ ಊಟ ಅದು ಮಾಡಿ ಹೊರಟು ನಿಂತೇವೆ ನೋಡ್ರಿ. ಮೂರು ಮಂದಿಗೂ ಒಂದೊಂದು ತಂಗಿಗೆ, ನನಗೆ ಮತ್ತು ತಾಯಿಗೆ, ಮೂರು ಜನರಿಗೂ ಒಂದೊಂದು ಸೀರೆ ಉಡಿಸಿದ್ರು ಅವರು. ಆಮೇಲೆ ಬಂದೇವು ನೋಡ್ರಿ. ಎಲ್ಲ ಖುಷಿ ಖುಷಿಯಿಂದ ಮಾಡಿ, ಇದೊಂದು ಹೊಸ ಬಂಧ ನಮಗೆ. ಖುಷಿ ಖುಷಿಯಿಂದ ಎಲ್ಲನೂ ಮಾಡಿ ಖುಷಿಯಾಗಿ ವಾಪಸ್ ಊರಿಗೆ ಹೊರಟೆ ನೋಡ್ರಿ. ಬಂದೆವು. ಅವರು ತಾತ ಅಂದರೆ ಹುಡುಗಿ ತಾತ ಕಳ್ಸಕ್ಕೆ ಬಂದರು ಸಿಟಿ ಬಸ್ ಸ್ಟಾಪಿಗೆ. ಅಲ್ಲೇ ಹತ್ತಿರ ಐತ್ರಿ, ಅವ್ರ ಮನೆಗೆ ಹತ್ತಿರ ಐತೆ ಸಿಟಿ ಬಸ್ ಸ್ಟಾಪ್, ಅಲ್ಲೇ ಎದುರುಗಡೆನೇ ಐತಿ. ಬಂದು ಅಪ್ಪನ ಜೊತೆ ಸ್ವಲ್ಪ ಮಾತಾಡ್ಕೊತ ನಿಂತಾರೆ ನೋಡ್ರಿ. ಹಿಂಗೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೂ ನಿಮ್ಮ ಕಡೆ ಹೆಂಗೆ ಹೆಂಗೆ ಶಾಸ್ತ್ರ ಸಂಪ್ರದಾಯ ಐತಿ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.